ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಪೂರ್ತಿಯಾಗಿ. ನೀವು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ ವ್ಯೂವರ್ಸ್ ಇದ್ದೀರಾ, ಅವರು ಸಹ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ಸೊ ಕಂಪ್ಲೀಟಾಗಿ ನೋಡಿ, ನಿಮಗೆ ಏನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ನಾನು ನಿನ್ನೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಅವರು ಸಹ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋದರು. ಇನ್ನು ಮುಂದೆ ಯಾರು ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗೋ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಪಕ್ಕಾ ನ್ಯೂಸ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನಿನ್ನೆ ಹೇಗೆ ತಿಳಿಸ್ಕೊಟ್ಟಿದ್ದೆ, ಅದೇ ರೀತಿಯಾಗಿ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ನಿನ್ನೆ ಎಪಿಸೋಡ್ ಬಗ್ಗೆ. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ನಿಮಗೆಲ್ಲ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ನಿನ್ನೆ ಎಪಿಸೋಡ್ ಸಖತ್ತಾಗಿತ್ತಾ, ಇಲ್ಲ ಸ್ವಲ್ಪ ಬೇಜಾರಾಗ್ತಾ ನಿಮಗೆ ರಾಶಿಕಾ ಹೋಗಿದ್ದು? ನೀವೆಲ್ಲ ರಾಶಿಕಾ ಫ್ಯಾನ್ಸ್ ಆಗಿದ್ರೆ ಲೈಕ್ ಸ್ವಲ್ಪ ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ, ಅಂದರೆ ಬ್ರೋಕನ್ ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಎಷ್ಟು ಜನ ಲೈಕ್ ರಾಶಿಕಾಗೆ ಸಪೋರ್ಟ್ ಮಾಡ್ತೀರಾ ಅಂತ ನೋಡೋಣ ವೀಕ್ಷಕರೇ. ಸೊ ಅವ್ರನ್ನ ಕಳ್ಸೋದು ನನಗೆ ಯಾಕೊಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಅಂತೂ ಅನಿಸ್ತು ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅವರು ಪಾಪ ಟಾಸ್ಕಲ್ಲೂ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಅವರೇ ಲೈಕ್ ಹೆಣ್ಮಕ್ಳಲ್ಲಿ ಟಾಸ್ಕ್ ಕ್ವೀನ್ ಅಂತಲೇ ಹೇಳ್ಬೋದು. ಸೊ ಅಷ್ಟೊಂದು ಚೆನ್ನಾಗಿ ಆಡ್ತಾಯಿದ್ರು ವೀಕ್ಷಕರೇ ಟಾಸ್ಕ್ನಲ್ಲಿ ಅಂದರೆ. ಸೊ ಲೈಕ್ ಒಂದು ಸ್ವಲ್ಪ ಏನೋ ವೋಟಿಂಗ್ ರಿಸಲ್ಟಲ್ಲಿ ಡೌನ್ಫಾಲ್ ಆಗಿದ್ದ ಕಾರಣ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸಿದ್ರು ವೀಕ್ಷಕರೇ. ಸೊ ಅವರು ಮನೇಲಿ ಇನ್ವಾಲ್ವ್ಮೆಂಟ್ ಏನಿದೆ ಅಲ್ಲಿ, ಲೈಕ್ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿರ್ಬೋದು, ಲೈಕ್ ಟಾಸ್ಕಲ್ಲಿ 100% ಇರ್ಬೋದು, ಬಟ್ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಏನೋ ಎಡವುದ್ರು ಅಂತ ಅಂದ್ಕೊಂಡು ಬಿಗ್ ಬಾಸ್ ಅವರು ಸೊ ಅವ್ರನ್ನ ನಿನ್ನೆ ಮನೆಯಿಂದ ಪಾಪ ಹೊರಗಡೆ ಕಳಿಸಿದ್ದಾರೆ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ? ಇದು ಪಾರ್ಶಿಯಾಲಿಟಿನ ಇಲ್ಲ ಲೈಕ್ ಇನ್ಫ್ಲೂಯೆನ್ಸಾ? ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನಿಮ್ಗೆ ಗೊತ್ತಿರ್ಬೋದು, ಈಗ ಟಾಪ್ 7 ಫಿಕ್ಸ್ ಆಗಿದೆ ವೀಕ್ಷಕರೇ. ಸೊ ಯಾರೆಲ್ಲ ಅಂತ ನೋಡ್ಕೊಬರೋಣ. ಅಶ್ವಿನಿ, ಧ್ರುವಂತ್, ಕಾವ್ಯ, ಗಿಲ್ಲಿ, ಧನುಷ್ ಹಾಗೂ ರಕ್ಷಿತಾ, ರಘು ಅವರು ವೀಕ್ಷಕರೇ. ಸೊ ಎಷ್ಟು ಜನ ಟಾಪ್ 7 ಆಗಿರ್ತಾರೆ. ಸೊ ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ಏನಿದೆ, ಸೊ ನಾಳೆ ನಡೆಯುತ್ತೆ ಮಿಡ್ ವೀಕ್ ಎಲಿಮಿನೇಷನು. ನಮಗೆ ತೋರಿಸೋದು ಬುಧವಾರ ತೋರಿಸ್ತಾರೆ ವೀಕ್ಷಕರೇ. ಸೊ ನಾಳೆ ಲೈಕ್ ಒರಿಜಿನಲ್ ನಡೆಯೋದು, ಬಟ್ ಬುಧವಾರ ನಮಗೆ ತೋರಿಸ್ತಾರೆ, ಅಂದರೆ ಎಪಿಸೋಡಲ್ಲಿ ತೋರಿಸ್ತಾರೆ ಯಾರು ಮಿಡ್ ವೀಕ್ ಎಲಿಮಿನೇಷನ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅಂತ. ಸೊ ಅಲ್ಲಿ ನಿಮಗೆ ಟಾಪ್ 6 ಫಿಕ್ಸ್ ಆಗುತ್ತೆ. ಸೊ ಟಾಪ್ 6 ಫಿಕ್ಸ್ ಆದ ನಂತರ ಟಾಪ್ 5 ಹೇಗೆ ಬರುತ್ತೆ ಅಂದರೆ, ಸ್ಯಾಟರ್ಡೇ ಎಪಿಸೋಡ್ ಏನಿದೆ, ಸೊ ಅಲ್ಲಿ ಲೈಕ್ ಒಬ್ರನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ. ಇಬ್ಬರನ್ನೇ ಮಾಡಿದ್ರು ಮಾಡ್ಬೋದು, ಇಲ್ಲ ಟಾಪ್ 4, ಇಲ್ಲಾಂದರೆ ಟಾಪ್ 5ನ ಇಟ್ಕೊಬಿಟ್ಟು ಸಂಡೇ ಎಪಿಸೋಡಲ್ಲಿ ಎಲ್ಲನೂ ಎಲಿಮಿನೇಟ್ ಮಾಡಿ ಕಳಿಸ್ಬೋದು ವೀಕ್ಷಕರೇ. ಸೊ ಇನ್ನೂ ಗೊತ್ತಿಲ್ಲ ಏನಾಗುತ್ತೆ ಅಂತ, ನಿಮಗೆ ತಿಳಿಸ್ಕೊಡ್ತೀನಿ. ಈ ವೀಕ್ ಅಂತೂ ಇಂಪಾರ್ಟೆಂಟ್ ವೀಕು. ನೀವೆಲ್ಲ ಆ್ಯಕ್ಟಿವ್ ಆಗಿರಬೇಕು. ಯಾರು ವಿನ್ನರ್ ಆಗಬೇಕು ಅಂತ ತಿಳ್ಕೊಬೇಕಂದ್ರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ಹೋಗಿ ವೋಟ್ ಮಾಡಿ. ಸೊ ತುಂಬ ಚರಿತ್ರೆ ಸೃಷ್ಟಿಸಬೇಕು ಗಿಲ್ಲಿಯವರ ಪರವಾಗಿ. ಸೊ ದಯವಿಟ್ಟು ಯಾರೆಲ್ಲ ಲೈಕ್ ಇನ್ನೂ ವೋಟ್ ಮಾಡಿಲ್ಲ, ದಯವಿಟ್ಟು ಹೋಗಿ ವೋಟ್ ಮಾಡಿ. ಇವತ್ತಿಂದನೇ ಶುರುವಾಗಿದೆ, ಪ್ರಾರಂಭವಾಗಿದೆ ಮಿಡ್ ವೀಕ್ ಎಲಿಮಿನೇಷನ್ಗೆ. ಹೋಗಿ ದಯವಿಟ್ಟು ವೋಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಈ ಪ್ರೋಮೋ ಬಗ್ಗೆ ಬಂದರೆ ವೀಕ್ಷಕರೇ, ಈ ಪ್ರೋಮೋ ಏನಪ್ಪ ಅಂದರೆ ಮಲ್ಲಮ್ಮ ಅವರು ಲೈಕ್ ವಾಪಸ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಗೆಸ್ಟ್ ಆಗಿ ವೀಕ್ಷಕರೇ, ಕಂಟೆಸ್ಟೆಂಟ್ ಆಗಿ ಅಲ್ಲ. ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣ ಎಲ್ಲರೂ ತುಂಬ ಖುಷಿಯಿಂದ ಲೈಕ್ ಧ್ರುವಂತ್ ನೋಡಿದ್ರೆ ಅವ್ರನ್ನ ತಪ್ಕೊಂಡು ಎತ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಅದರ ನಂತರ ಒಳಗಡೆ ಹೋಗ್ತಾರೆ. ಒಳಗಡೆ ಗಿಲ್ಲಿ ಹಾಯ್ ಅಂತಾರೆ. ಆಗ ಮಲ್ಲಮ್ಮ ಅವ್ರು ಹೇಳ್ತಾರೆ, ಗಿಲ್ಲಿ ಏನಪ್ಪ ಮಾತಾಡ್ಸೋದಿಲ್ವ ನಮ್ಮನ್ನ ಅಂತ. ಸೊ ನೀವು ಒಳಗಡೆ ಬರಲಿ ಅಂತ ಕಾಯ್ತಿದೆ ಅಂತ ಹೇಳ್ತಾರೆ ವೀಕ್ಷಕರೇ. ನಂತರ ವೀಕ್ಷಕರೇ, ಅವರು ಸಹ ಒಳಗಡೆ ಬಂದು ಲೈಕ್ ಗಿಲ್ಲಿ ಅವ್ರನ್ನ ತಪ್ಕೋತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ಮಲ್ಲಮ್ಮ ಕೂತಿದ್ದಾಗ ಗಿಲ್ಲಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ಏನು ಮಲ್ಲವ್ವ ಬ್ಯೂಟಿಫುಲ್ ಆಗ್ಬಿಟ್ಟಿದ್ಯಾ ಅಂತ ಲೈಕ್ ಕೇಳ್ತಾ ಇರ್ತಾರೆ. ಆಗ ಮಲ್ಲಮ್ಮ ಹ್ಞೂ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತ ಅಂತ ಇರ್ತಾರೆ ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ ಇನ್ನೊಂದು ಸಹ ಕೇಳ್ತಾರೆ. ಏನಪ್ಪ ಕೇಳ್ತಾರೆ ಲೈಕ್ ಗಿಲ್ಲಿ ಅವರು ಅಂದರೆ, ಅದು ಏನು ಆಚೆ ಕಡೆ ನಿನಗೆ ಫುಲ್ ಲೈಕ್ ಫ್ಯಾನ್ ಫಾಲೋವರ್ಸ್ ಅಂತ ಕೇಳಿದಾಗ ಲೈಕ್ ಇವ್ರು ಹೇಳ್ತಾರೆ, ಮಲ್ಲಮ್ಮ ಅವ್ರು ಹೇಳ್ತಾರೆ, ಹ್ಞೂ ನನಗೆ ಫುಲ್ಲು ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಆಚೆ ಕಡೆ ಅಂತ ಹೇಳ್ತಾರೆ ವೀಕ್ಷಕರೇ. ನಂದೇ ಆಚೆ ಕಡೆ ಫುಲ್ ಅವ ಅಂತ ಲೈಕ್ ಗಿಲ್ಲಿ ಅವ್ರಿಗೆ ಹೇಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಆಗ ಧ್ರುವಂತವರು ವೀಕ್ಷಕರೇ ಏನಪ್ಪ ಮಾಡ್ತಾರೆ ಅಂದರೆ ಮಲ್ಲಮ್ಮನ ಕರ್ಕೋಗಿ ರೂಮ್ ಕರ್ಕೊ ಹೋಗ್ತಾರೆ, ಸ್ವಲ್ಪ ಮಾತಾಡ್ಸೋದ ಅಂತ. ಹಾಗೆ ಹೇಳ್ಕೊ ಹೋಗ್ತಾರೆ, ನೀವಿಲ್ಲ ಅಂದರೆ ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಅಂದರೆ, ನೀವು ಹೋಗಿದ ತಕ್ಷಣ ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಂಡೆ, ಯಾರೂ ನನಗೆ ಜೋಡಿನೇ ಇರಲಿಲ್ಲ, ನೀವು ಹೋದ ತಕ್ಷಣ ನನಗೆ ತುಂಬ ಅಂದರೆ ತುಂಬ ಲೈಕ್ ಅಲೋನು ಫೀಲ್ ಆಗ್ತಾಯಿತ್ತು ಅಂತ ಹೇಳ್ತಾರೆ ವೀಕ್ಷಕರೇ. ತದನಂತರ ವೀಕ್ಷಕರೇ, ಅದ ನಂತರ ಲೈಕ್ ಧ್ರುವಂತ್ ಅವ್ರು ಏನಿದ್ದಾರೆ ಅವರು ಅಶ್ವಿನಿ ಹತ್ರ ಬರ್ತಾರೆ. ಅಶ್ವಿನಿ ಹತ್ರ ಬಂದ್ಬಿಟ್ಟು ಏನಪ್ಪ ಹೇಳ್ತಾರೆ ಅಂದರೆ, ಮಲ್ಲಮ್ಮ ಅವರು ಮುಂಚೆ ಇದ್ದೇ ಥರ ಇಲ್ಲ, ಮುಂಚೆ ನನ್ನ ಹತ್ರ ತುಂಬ ಕ್ಲೋಸ್ ಆಗಿದ್ರು, ಬಟ್ ಇವಾಗ ಆ ಕ್ಲೋಸ್ನೆಸ್ ಇಲ್ಲ ಸೊ ಅಂತ ಹೇಳ್ತಾರೆ ವೀಕ್ಷಕರೇ. ಒಂದು ಸ್ವಲ್ಪ ಎಲ್ಲೋ ಜರ್ಕ್ ಕಾಣಿಸ್ತಾ ಇದೆ ಅಂತ ಲೈಕ್ ಧ್ರುವಂತ್ ಅವರು ಅಶ್ವಿನಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದಾದ ನಂತರ ಅಶ್ವಿನಿ ಅವ್ರು ಏನಪ್ಪ ಮಾಡ್ತಾರೆ ಅಂದರೆ, ಇರಲಿ ಬಿಡಿ, ನಿನಗೆ ನಾನು ನನಗೆ ನೀನು ಅಂತ ಲೈಕ್ ಧ್ರುವಂತ್ ಅವರ ಹೆಗ್ಲ ಮೇಲೆ ಕೈ ಹಾಕೊಂಡು ಇಬ್ಬರೂ ಜೊತೆವಾಗಿ ಹೋಗ್ತಾರೆ ವೀಕ್ಷಕರೇ. ಅದ ನಂತರ ಲೈಕ್ ಮಲ್ಲಮ್ಮ ಅವ್ರಿಗೆ ಸ್ನಾನ ಮಾಡಿಸ್ತಾರೆ ಅಂತ ಹೇಳ್ಬೋದು. ಏನಪ್ಪ ಮಾಡ್ತಾರೆ ಅಂದರೆ, ಸ್ವಿಮ್ಮಿಂಗ್ ಪೂಲ್ ನೀರೇನಿದೆ ಅದನ್ನು ಅವರ ತಲೆ ಮೇಲಿಂದ ಸುರಿತಾರೆ ವೀಕ್ಷಕರೇ. ಸೊ ಏನಕ್ಕೆ ಸುರಿತಾರೆ, ಏನೇ ಮಾಡ್ತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ ವೀಕ್ಷಕರೇ. ಸೊ ಇವರು ಸಹ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿ ಕರ್ಕೊ ಹೋಗ್ಬೋದು ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ವೀಕ್ಷಕರೇ. ಸೊ ಇದೇ ರೀತಿಯಾಗಿ ಗೆಸ್ಟ್ಗಳನ್ನ ಕರ್ಸ್ಬಿಟ್ಟು ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಹಳೆ ಕಂಟೆಸ್ಟೆಂಟ್ಗಳನ್ನೆಲ್ಲ ಮೂರು ಮೂರು ನಾಲ್ಕು ಜನನ ಒಟ್ಟಿಗೆ ಕಳಿಸ್ಬಿಟ್ಟು ಲೈಕ್ ಆಚೆ ಕಡೆ ಕಳಿಸ್ಬೋದು, ಆಚೆ ಕಡೆ ವಿಚಾರಗಳನ್ನ ತಿಳಿಸ್ಬೋದು, ಮತ್ತು ಅವ್ರನ್ನ ಸ್ಟ್ರಾಂಗ್ ಮಾಡೋಕ್ಕೆ ಏನೋ ಒಂದು ಬೆಂಬಲಿಸೋ ಥರ ಲೈಕ್ ಮಾಡ್ಬೋದು ಅಂತ ಅನ್ಕೋತೀನಿ. ಈ ವೀಕು ತುಂಬ ಚೆನ್ನಾಗಿರುತ್ತೆ. ಈ ವೀಕು ಲೈಕ್ ಯಾವುದೇ ರೀತಿಯಾದ ಟಾಸ್ಕ್ ಇರಲ್ಲ. ಸೊ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ಮೆಂಟ್ ಆಗಿರುತ್ತೆ ವೀಕ್ಷಕರೇ. ನೀವು ಇವತ್ತಿಂದಲೇ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಫಿನಾಲೆ ವೀಕು 12 ಗಂಟೆ, ಸಂಡೇ 12 ಗಂಟೆಗೆ ನಿಮಗೆ ಗೊತ್ತಾಗುತ್ತೆ ಯಾರು ವಿನ್ನರ್ ಅಂತ. ಅಲ್ಲಿ ಕಂಟ ಕಾಯೋದು ಬೇಕಾಗಿಲ್ಲ ನಿಮಗೆ, ಸ್ಯಾಟರ್ಡೇ ಇಲ್ಲ ಸಂಡೇ ಬೆಳಗ್ಗೆನೇ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾರು ವಿನ್ನರ್ ಅಂತ. ನಾನು ತಿಳಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ. ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ವೀಕ್ಷಕರೇ. ವೀಕ್ಷಕರೇ, ನೀವು ಇಲ್ಲಿ ಕಂಟ ವಿಡಿಯೋ ನೋಡಿದ್ರೆ ಅಂದರೆ ನಿಮಗೆ ಪಕ್ಕಾ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.